ಪ್ರಿಯ ನೋಡು, ನಾವರೇ ಈಗ ಊರ್ ಬಿಟ್ಟು ಬಂದೆವು. ನಮ್ಮ ಅಣ್ಣ ನಮ್ಮ ಅಕ್ಕ ಎಲ್ಲಾರು ಹೆಂಗ ಹೇಳ್ತಾರ ಹಂಗ ಕೇಳ್ಬೇಕು. ಯಾಕಂದ್ರ ಅವ್ರಿಗೆ ನಾವು ಎದುರಾಗಿದ್ದೀವಿ ಈಗ.
ಹ್ಯಾಂಗ್ ಮಾಡ್ತೀರಿ ಅಂದ್ ಯಾಕೆ ಕೇಳ್ತೀರಿ? ನೀವ್ ಹ್ಯಾಂಗ್ ಹೇಳ್ತೀರಿ ಹಂಗೆ.
ಯಾಕಂದ್ರ ನಮ್ಮ ಅಣ್ಣಂದು ನಮ್ಮ ತಮ್ಮಂದು ಏನ ಲಗ್ನ ಆಗಿಲ್ಲ, ಅದಕ್ಕ ನಾವು ಕೂಡಿದ ಸಂಸಾರ. ನಾವರೇ ಹಿಂಗ್ ಮಾಡ್ಕೊಂಡ್ ಬಂದೆವು. ಮನ್ಯಾಗ ನಮ್ಮ ಅಕ್ಕ ಅಣ್ಣ ಅವ್ರು ಹೆಂಗ ಏನಂತಾರೋ ಏನ್ ಸುದ್ದಿ ಅದೇ ಅಂತ ಟುಕ್ ಟುಕ್ ಅನ್ನತ್ತಾರ ನನಗೆ.
ರೀ ಮಾತಿಗೊಮ್ಮೆ ಅಕ್ಕ ಅಕ್ಕ ಹತ್ತೀರಿ, ನಾ ಮದ್ವೆ ಆಗಿಲ್ಲ ಏನ್ರಿ ನಿಮ್ಮ ಅಕ್ಕಂದು?
ಅಲ್ಲ ಪ್ರಿಯ, ನಮ್ಮ ಅಕ್ಕನ ಮದುವೆ ಆಗೈತಿ. ನಮ್ಮ ಮಾಮನ ಕಿರಿಕಿರಿಗಾಗಿ ನಮ್ಮ ಮನೆಗೆ ಬಂದದಾಳ ಈಗ.
ಹಿಂಗ್ರಿ? ಆಯ್ತ್ ತಗೋರಿ, ನಾ ಹೊಂದ್ಕೊಂಡ್ ಹೋಗ್ತೀನಿ ಅವ್ರ ಸಂಗಟ. ರೀ ಇವು ಎದ್ರ ಗಿಡಗಳು ಎಲ್ಲ?
ಈಗ ಗೊತ್ತಿಲ್ಲ ನಿನಗ, ನಿಂಬೆ ಹಣ್ಣಿನ ಗಿಡ ಅವ. ನಾ ನಿನಗೆ ಭಾಳ ಭಾಳ ತೋರಿಸ್ತೀನಿ, ಏನೋ ನಡಿ ನೀನ್ ಬಲ್ಲಿ.
ರೀ ಯಾರ್ದ್ರಿ ಇದು ಗಾಡಿ?
ಇದು ನಮ್ಮ ಅಣ್ಣನ ಗಾಡಿ. ಇದು ಇದ್ರ ಮ್ಯಾಕೆ ನಮ್ಮ ಸಂಸಾರ ನಡೆದೈತಿ ಈಗ. ನಮ್ಮ ಅಣ್ಣನ ಬ್ಯಾಗೆ ಇದೆಲ್ಲ ಗಾಡಿ ಜೀವನ. ಈಗ ನಮ್ಮ ಅಣ್ಣ ದುಡಿಲ್ಲ ಅಂದ್ರೆ ನಮಗೇನು ಇಲ್ಲ. ನಮ್ಮ ಅಣ್ಣ ನಮಗೆಲ್ಲ ಆಸರೆ ಆಗ್ಯಾನ.
ರೀ ನಿಮ್ಮ ಅಣ್ಣ ಅಂದ್ರೆ ಎಷ್ಟು ಇಷ್ಟ ನಿಮ್ಗ?
ಏ ಹುಚ್ಚಿ, ನಮ್ಮ ಅಣ್ಣ ನಮ್ಮ ಪ್ರಾಣ.
ಅಲ್ರಿ, ನಿಮ್ಮ ಅಣ್ಣನೇ ನಿಮ್ಗ್ ಪ್ರಾಣ ಅಂದ್ರ ನನಗ್ ಹೆಂಗ್ ನೀವ್ ನೋಡ್ಕೋತೀರಿ?
ಏ ಹುಚ್ಚಿ, ನಮ್ಮ ಅಣ್ಣ ಬಲಗಣ್ಣ ಅಂದ್ರ ನೀ ನನಗೆ ಎಡಗಣ್ಣ ಇದ್ದಂಗ.
ಏನ್ ಬಲಗನ್ನೋ ಏನ್ ಎಡಗನ್ನೋ, ಯಾಕೋ ನಂದ್ ಎಡಗನ್ನೇ ಹಾರ್ಲತ್ತದ.
ಏನ್ ವಿಚಾರ ಮಾಡಬೇಡ, ಬಾ ಹೋಗೋಣ ಮನಿಗೆ.
ಯಾರ ತಮ್ಮ ಇವರು?
ಅಕ್ಕ, ಅದು ಅದು ಈಕಿ ನನ್ನ ಹೆಂಡತಿ ಅಕ್ಕ.
ಹಾ, ಹ್ಯಾಂತಿ? ಹ್ಯಾಂಗ ಹೆಣ್ತಿ?
ಅಕ್ಕ, ಅದು ನಾ ಮನ್ಸಾರೆ ಮೆಚ್ಚಿ ಈಕಿನ ಮದ್ವೆ ಆಗ್ಬಿಟ್ಟೆ.
ಅಣ್ಣ, ಅಣ್ಣ.
ಕರಿಗೆ ಮೇವ್ ಹಾಕ್ಲಕತ್ತೀನಿ ಬಂದೆ. ಯಾಕೆ ತಂಗಿ ಕರೆದೆ? ಯಾರ್ಯವ್ರು ತಮ್ಮ? ಯಾರ್ಯವ್ರು
ಇದು ಅಣ್ಣ, ಅವರು ನಾ ಮನ್ಸಾರೆ ಇಷ್ಟಪಟ್ಟು ಅವ್ರನ್ನ.
ತಮ್ಮ? ಅಣ್ತಮ್ಮ ರೇಸ್ ಬಂದ್ ನಾವು.
ನಾಲ್ಕು ಮಂದಿ ಅಣ್ಣ.
ಮತ್ತ ನಮ್ಮ ಮಗ ತಂಗಿ ನಾಲ್ಕು ಮಂದಿ ಅಣ್ತಮ್ಮ ಕೂಡಿ ಲಗ್ನ ಮಾಡ್ಬೇಕಂತ ಮಾಡ್ಯಾಳು. ಮತ್ತ ಅವ್ರ ಕನ್ಸೆಲ್ಲ ನುಚ್ಚು ನೂರು ಮಾಡಿದೆ ನೀನು. ನಿನ್ ಮುಂದೆ ಹೆಂಗ್ ನಮ್ಮ ಜೀವನ? ನೀ ಕರ್ಕೊಂಡ್ ಬಂದಿ ನಮ್ಮ ಮನ್ತನಕ್ ಮತ್ತೆ ಯಾರು ಹೆಣ್ಣು ಕೊಡ್ತಾರ ನಮ್ಗ? ನೀವ್ ಒಬ್ಬ ಮಾಡಿ ತಪ್ಪಿಗೆ ನಾಲ್ಕು ಮಂದಿ ಅಣ್ತಂಬ್ರಿ ಪೆಟ್ಟು ಕೊತ್ತೀಗ. ನಾವಿನ್ನೂ ಮೂರ್ ಮಂದಿ ಅಣ್ತಂಬ್ರು, ನಮ್ಗೆ ಯಾರು ಹೆಣ್ಣು ಕೊಡ್ಬೇಕೀಗ? ನೀನ್ ಹಿಂಗ್ ಮಾಡ್ಕೊಂಬಂದ್ರ ಈಗ ನೀನು ನಿನ್ ಜೀವನ ನೋಡ್ಕೊಂಡಿ, ಇನ್ನು ಮೂರು ಮಂದಿ ಅಣ್ತಮ್ಮ ಜೀವನ ನೋಡ್ದಿ. ನಿನಗ ಅಣ್ತಂಬ್ರು ಆ ತಂಗಿಕಿತ ನಿನಗ ಪ್ರಿಸಿ ಹುಡುಗಿ ಹೆಚ್ಚಾಯ್ತ ನಿನಗ?
ಅಣ್ಣ, ನನ್ನಿಂದ ತಪ್ಪಾಯ್ತಣ್ಣ. ಇವಳು ನನಗೋಸ್ಕರ ಅವ್ರ ತಂದೆ ತಾಯಿನ ಎಲ್ಲ ಬಿಟ್ಟು ಬಂದು ಹಂಗಾಗಿ ಅವಳನ್ನ ಮದ್ವೆ ಮಾಡ್ಕೊಂಡ್ ಬರ್ಬೇಕಾಯ್ತಣ್ಣ.
ತಂಗಿ ಆಯ್ತು ಬಿಡವ, ತಮ್ಮ ಅಂತ ತಪ್ಪು ಮಾಡ್ಯಾನ, ಮಾಡಿದಂತ್ರ ಏನ್ ಮಾಡೋದು ಬರಂಗಿಲ್ಲ. ಈಗ ನಾವು ಮೂರ್ ಜನ ಅಣ್ತಂಬ್ರಿವಿ, ನಮ್ಮ ಮದ್ವೆ ಮಾಡಿ ನೀನು ಖುಷಿ ಪಡಕತ್ತಿ.
ಹೌದಣ್ಣ,
ಆಕಿ ಏನು ಬೇರೆ ಹೊರಗಿನಾಕೆಲ್ಲ ನಿನ್ನ ಮಗಳು ಇದ್ದಂಗೆ.
ಆಯ್ತಣ್ಣ,
ತಮ್ಮ ಲಗ್ನ ಮಾಡ್ಕೊಂಬಂತ ನಿನ್ನ ಮಗಳ ಸಾಮಾನು ನೋಡ್ಕೋಬೇಕು, ನಿನ್ನ ಮಗಳಂಗ ನೋಡ್ಕೊಂಡು ಹೋಗ್ಬೇಕು, ಆಯ್ತಾ?
ಆಯ್ತಣ್ಣ. ಬಾರೋ. ಆಯ್ತಪ್ಪ, ಬರ್ರಿ ಜಗ್ಲಿಗೆ ಸಾಮಾನು ಬರ್ರಿ.
ನಡಿ. ಅಕ್ಕ, ನಮ್ಮ ನಮ್ಮಿಬ್ಬರಿಗೆ ಆಶೀರ್ವಾದ ಮಾಡಕ್ಕ.
ಇರ್ಲಿ ಬಿಡಪ್ಪ, ಎಲ್ಲ ಚಂದಾಗಿ ಮಾಡ್ಕೊಂಡ್ ತಿನ್ರಿ. ಏನ್ ಆಗಿದ್ ಆಗಿ ಹೋಯ್ತು, ಎಲ್ಲ ಹೆಸರು ತಗೊಂಬರ್ರಿ, ಅಟ್ಟೆ ಸಾಕು.
ಅಣ್ಣ, ಅಣ್ಣ, ಅಣ್ಣನ ಆಶೀರ್ವಾದ ತಗೊಂಬ ಅಣ್ಣ.
ಹಾ ತಮ್ಮ,
ನಾವು ಆಶೀರ್ವಾದ ಮಾಡೋಣ.
ಇರ್ಲಿ ತಮ್ಮ, ಚಂದ ಮಾಡ್ಕೊಂತೇನ್ರಿ.
ಹ್ಮ್
ಇಲ್ಲಿ ಹೇಳಿ ಹೇಳ್ರಿ ಹೇಳ್ರಿ ಹೇಳ್ರಿ. ಹಾ, ಅದೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಬಂದಿರಿ ಚಂದ ಇರೋದು ಅಟ್ಟೆ.
ಅಣ್ಣ
ಏನ ಇಸ್ತನ ಆಗಿದ್ದಾಗ್ಯದ ಹೋಗಿದ್ದೋಗ್ಯದ, ಹೊಳ್ಳಿ ಬರಂಗಿಲ್ಲ. ಮನ್ಸಾರಿ ಮೆಚ್ಚಿ ಕರ್ಕೊಂಡ್ ಬಂದಿದ್ದಿ, ಆಕೆ ಮನ್ಸಿನ ನೋವಲ್ಲ ನೋಡ್ಕೊಂಡು ಹೋಗಷ್ಟೇ.
ಆಯ್ತು.
ತಮ್ಮ ಮನೆ ಕಡೆ ಯಾರು ಬಂದಿದಾರಂತೆ? ದನಿ ಕೇಸದ
ಯಾರು ಬಂದ್ರ ಗೊತ್ತಿಲ್ಲಣ್ಣ, ನಾನು ಇಲ್ಲೇ ನಿನ್ ಸಂಗಟೆ ಇದ್ದೀನಲ್ಲಣ್ಣ.
ಯಾಕೋ ತಂಗಿ ದನಿ ಕೇಸ ಆತ ಹೋಗ್ಯಾರ ಬರೋ ನಾನು.
ಬಾ ಅಣ್ಣ, ಹೋಗಿ ಬಂದೆ ಒಂದ್ ಡಾಗ್ ಮಾಡಕ್ ಬರ್ತಾನಣ್ಣ.
ನೋಡ ತಮ್ಮ, ದನಿ ಕೇಸ ಆತ ಹೋಗಿ ಬರೋನು.
ನಡಿ ಅಣ್ಣ. ಅಣ್ಣ, ಇವ್ರ ಯಾರಣ್ಣ?
ತಮ್ಮ ಇವ್ರ ಏನಪ್ಪ, ಅವ ಏನೋ ಲವ್ ಮಾಡ್ಯಾನಂತ ಕರ್ಕೊಂಬಂದ ನಾನು ಮನೆಗೆ.
ಏನಣ್ಣ ನಮ್ಗೆ ಹೇಳಾರೆ ಮದುವೆ ಬಂದಾನಂತ. ತಮ್ಮ ತೋರ ಹಾಕೋಲಿ.
ಏ ಏ ಏ ತಮ್ಮ ತಮ್ಮ, ತಡಿ ತಡಿ, ನಿಂದ್ರು ನಿಂದ್ರು ನಿಂದ್ರು, ಇರ್ಲಿ ಇರ್ಲಿ. ಸಣ್ಣವನ ಬುದ್ಧಿ ಸಣ್ಣದ
ಅಣ್ಣ ಸಣ್ಣವಂತ ಐತಿ, ನಮ್ಮ ಅಂತನ ಇಂತ ಏನೂ ನಡೆದಿಲ್ಲ.
ತಮ್ಮ. ಇಷ್ಟ ನಡೆದಿಲ್ಲ, ಈಗ ಅವ ಮಾಡ್ಕೊಂಡ್ ಬಂದಾನ, ಹ್ಯಾಂಗ್ ಮಾಡೋದು ಈಗ? ಸದ್ದ ನನಗ ನೀನು ಬೇಕು ಅವನು ಬೇಕು, ಅಂತವ್ರು ಒಗ್ಗಟ್ಟಾಗಿರ್ಬೇಕು. ಒಬ್ಬ ಮಾಡಿ ತಪ್ಪಿಗಾಗಿ ಒಟ್ಟು ಮಂದಿ ಶಿಕ್ಷೆ ಬೇಡ.
ಅಣ್ಣ ನೀ ನಡು ಬಂದೈತಿ ಉಳ್ದವ, ಇಲ್ಲ ನಾ ಲಗೇಶ ಬಿಡ್ತಿದ್ದವನಿಗೆ.
ಈಗೇನು ಹೊಸ ಮಂದಿ ಕೂಡಿ ಅನ್ಸರ್ಸ್ಕೊಂಡು ಹೋಗ್ಬೇಕು ಅಷ್ಟೇ, ಅದು ಬಿಟ್ರೆ ಏನು ಇಲ್ಲ ಈಗ.
ಯಾಕ್ರಿ ಇರೋತರ ಏನ್ ಹೋಗತ್ತಾರ ಇವ್ರು ನಮ್ಗ?
ತಡಿ ಪ್ರಿಯ ತಡಿ, ನೀನು ಬರೋ ಮುಂದೆ ಹೇಳಿಲ್ಲಣ್ಣ ನಮ್ಮ ಅಣ್ಣ ಅಕ್ಕ ಏನಂದ್ರು ಸಂಬಳಸ್ಕೊಂತ ಹೋಗಂತ. ಮನಿ ಹಿರಿಯರು ಅವ್ರ್ಯಾರ, ಅವ್ರ ಮಾತು ನಾವು ಕೇಳಬೇಕಾಗ್ತದ.
ಕೇಳ್ಬೇಕ್ ಕೇಳ್ಬೇಕ್ರಿ ಇದು, ಇಂಥವೆಲ್ಲ ಕೇಳಿಸ್ಕೋಬೇಕೇನ್ರಿ?
ನಡೆದ ಪ್ರಿಯ ನಡೆದೆ, ಎಲ್ಲ ಅನ್ಸರ್ಸ್ಕೊಂಡು ಹೋಗಬೇಕಲ್ಲ.
ಹಲೋ, ಹಾಂ ಸರ್, ಹಾಂ ಬಂದೆ ಸರ್, ಇವತ್ತು ಬರ್ತೇನೆ ಸರ್. ಆಯ್ತು ಸರ್, ಈಗ ಬಂದೆ ಸರ್. ಪ್ರಿಯಾ, ನನಗೆ ಸರ್ ಡ್ಯೂಟಿ ಮ್ಯಾಗ ಕಾಲ್ ಮಾಡ್ಯಾರ, ಇವತ್ತು ಕೆಲ್ಸಿಗೆ ಬಾ ಅಂತ. ನಾ ಹೋಗ್ತೀನಿ, ಅಣ್ಣ ಅಕ್ಕಗ ಅನುಸರಿಸ್ಕೊಂತ ಹೋಗು.
ತಮ್ಮ, ಯಾರ್ದಪ್ಪ ಫೋನ?
ಇಲ್ಲ ಅಣ್ಣ, ಸರ್ ಫೋನ್ ಮಾಡಿದ್ರೆ ಕೆಲ್ಸಕ್ಕೆ ಬಾ ಅಂತ ರಜೆ ಮ್ಯಾಗ ಬಂದಿದ್ದು ನಾನು ಅವ್ರಿಗೆ.
ಹಾ.
ಪ್ರಿಯಾ ಇಲ್ಲೇ ಇರ್ತಾಳ, ಆಕಿಗೆ ಸ್ವಲ್ಪ ನೋಡ್ಕೊಂಡು ಹೋಗ್ರಿ, ನಾನು ಸ್ವಲ್ಪ ಹೋಗಿ ಬರ್ತೇನೆ ನಾನು.
ಹಾ, ಸರಿ ತಮ್ಮ.
ಅಣ್ಣ, ತಮ್ಮರು ಇಲ್ಲೇ ಇದ್ದಾರೆ ಏನ್ ಮಾಡ್ತಾನ, ಅಲ್ಲಿ ಕೆಲಸದಂತ ಅಲ್ಲೇ ಸುಮ್ಮ ತಿಂಗಳಕ ಸಂಬಳ ಕೊಡ್ತಾರ, ಕರ್ಕೊಂಡು ಹೋಗ್ತೀನಿ ನಾನು.
ಆಯ್ತಪ್ಪ ತಮ್ಮ, ಕರ್ಕೊಂಡು ಹೋಗು, ಜರ ಹುಷಾರಿಂದಿರಿ.
ಆಯ್ತಾಯ್ತು.
ತಮ್ಮ, ಅಣ್ಣನ ಜೋಡಿ ನೀನು ಬೆಂಗಳೂರಿಗೆ ಹೋಗಿ ಕೆಲ್ಸಕ್ಕೆ ಹೋಗು. ಅವ್ ಮಾಡಿದ ತಪ್ಪ ನೀ ಮಾಡಕ್ ಹೋಗ್ಬೇಡ. ನೀ ಒಟ್ಟ ಚಂದಿರು, ಅವನು ಚಂದ ಇರ್ತಾನ. ಹೋಗು ಹೋಗ್ಬಾ.
ಪ್ರಿಯಾನ ಹೋಗಿ ಬರ್ತೀನಿ ರೀ. ಅಣ್ಣ ಹೋಗಿ ಬರ್ತೇವೆ ಅಣ್ಣ.
ಸರಿಯಪ್ಪ, ಹುಷಾರಾಗಿ ಹೋಗ್ಬಾ.
ನಡೀತಮ್ಮ, ಹೋಗಿ ಬರಮ್ಮ. ತಮ್ಮ ನಡೀತಮ್ಮ,
ಹೋಗ್ಬರ್ರಿಪ್ಪ.
ಹಾಂ ಅಕ್ಕ.
ಹ್ಮ್, ಆಯ್ತಾಯ್ತು, ಸಾವಕಾಶ ಹೋಗ್ಬರ್ರಿ.
ಹೋಗ್ತೇವಕ್ಕ. ಹಾಂ, ಆಯ್ತಾಯ್ತು.
ಹೋಗಿ ಫೋನ್ ಹಚ್ರಿ. ಏ ಪ್ರಿಯಾ, ಬಾರವಾ.
ಮೌಶರಿ ಕರ್ದ್ರಿ? ಕರ್ದ್ರಿ ಏನ್ರಿ ಮೌಶಿ?
ಕರ್ದೆ ಬಾರವಾ. ಇವು ಎಲ್ಲ ಕಳಿ, ಇದು ನಮ್ಮ ಮನ್ಯಾಗ ಪದ್ಧತಿ ಇಲ್ಲ. ಸೀರೆ ಜಂಪರ ಉಟ್ಕೋ ಚಂದಾಗೆ, ಮತ್ತೇನಾರ ಅವೆಲ್ಲ ಕೂದಲ ಪಿದ್ಲ ಚಂದ ಕಟ್ಟು, ಸಂಜಿಕ್ ಅಡಿಗೆ ಮಾಡು. ನಿಮ್ಮ ಬಾವ ಮೈದಿಂದರಿಗೆ ಕರಿ ಉಳ್ಳ ಕೊಡು. ಏನ್ ಅವರೇ ಇಬ್ರು, ನಾವ್ ಬೇಕಿ, ನೀವ್ ನಾಲ್ಕು ಮಂದಿ ಇರ್ತೇವು. ಚಂದ ನಿನ್ ಗಂಡ ಅಂತೂ ಬಿಟ್ಟು ಹೋಗ್ಯಾನವ, ಚಂದಾಗಿರು ಈ ಮನ್ಯಾಗ.
ಅಡಿಗೆ ಈಸ್ ದಿನ ಯಾರು ಮಾಡ್ತಿದ್ರಿ?
ಯಾಕವ್ವ, ನಾನೇ ಮಾಡ್ತಿದ್ದೆ.
ಈಗಲೂ ನೀವೇ ಮಾಡ್ರಿ.
ಹಾ, ನೀವೇ ಮಾಡ್ರಿ. ನಾ ಅಡಿಗೆ ಮಾಡಂಗಿತ್ತಂದ್ರ ನಮ್ಮ ತಮ್ಮ ಈ ಮನಿಗ್ ನಿನ್ನೆ ಅದಕ್ ತರ್ತಿದ?
ತಂದದ್ದು ಮನಿ ಸಸಿ ಮಾಡ್ಕೊಂಡು ಆಳಲ್ಲ.
ಅದು ನಾ ಹಂಗ ಅಂದ ನೀನು ನಿನಗೆ ನಾ ಏನ್ ಅನ್ಬಾರ್ದು ಅಂದಿನಿ. ಊಟ ಮಾಡತ್ರಿ, ಅಡಿಗೆ ಮಾಡ್ರಿ ಅಂತೇಳಿ ಅಂದಿನಿ. ನಿನ್ನ ಮನಿ ನಿನ್ನ ಮಾತ ಈಗ ನೀವು ಮಾಡ್ಬೇಕವ. ಇವತ್ತಿಲ್ಲ ನಾಳೆಗೆ ನಾನು ಮನಿಗೆ ನಾ ಹೋಗಕ್ಕಿ.
ಇವತ್ತ ನಾಳೆ ಏನಾದ್ರ ಏನದ, ಇವತ್ತೇ ಹೋಗು.
ಅಲ್ವಾ, ಇಷ್ಟೊತ್ತನ ಬಂದಿದ್ದ ಮಾತೆ ಬೇರೆ, ಈಗ ಬರೋ ಮಾತೆ ಬೇರೆ ಅದಾವಲ್ಲವ. ಅಲ್ಲವ, ಹೋಗು ಬಾ ಅಲ್ಲಕತ್ತಿ, ಏ ಕೊಚ್ಚಂದ ಮಾತಾಡತಿ. ಈ ಮಾತ ನನ್ನ ಹಿರಿಯ ಅಣ್ಣಗೆ ಏನಾರ ಗೊತ್ತಾದ್ರ ಭಾಳ ಪರಿಣಾಮ ನೆಟ್ಟಗಿರಲ್ವ. ನನಗ ತಂಗಿ ಅಲ್ಲರೇ ಅವರು ಈ ಕುತ್ತಿ ಜಾಗ ಬಿಟ್ಟು ಹಿಂಗ ಸರ್ ಕುಂದ್ರಂದಿಲ್ಲ. ಆದ್ರ ನೀ ಈ ತರ ಮಾತಾಡಕತ್ತಿ ಅಂದ್ರೆ ಇದು ಸರಿ ಅನ್ಸಲ್ದವ ನನಗ.
ಯಾಕೆ ನನ್ನ ಗಂಡಗೆ ಫೋನ್ ಹಚ್ಚಿಲ್ಲೇನು?
ಹಾ, ಗಂಡಗ್ ಫೋನ್ ಹಚ್ಚಲೇನು? ಇಟ್ಟು ದೊಡ್ಡ ಫೋನ್ ಹಚ್ಚಲಕ್ ಚಾಲು ಮಾಡ್ದಿ.
ಆಯ್ತಿರು, ನನ್ನ ಗಂಡಗೆ ಫೋನ್ ಹಚ್ತೀನಿ.
ಹಾ, ಹಲೋ ರೀ.
ಹಲೋ.
ಆರಾಮದ್ರಿ?
ಹಾಂ, ಆರಾಮದೀನಿ. ನೀ?
ಹಾ, ಏನ್ ಆರಾಮ ಏನ್ ಸುದ್ದಿ?
ಏನಾಗೈತೆ?
ಏನ್ ನಿಮ್ಮ ಅಣ್ಣಂದು ತಂಗಿದು ಕಿರಿಕಿರಿ ಭಾಳ ಆಲತ್ತ ನೋಡ್ರಿ.
ಯಾಕ?
ಏನ್ ನೀವು ಬರ್ತೀರಿ ಏನಿಲ್ಲ?
ಸುಮ್ಗೆ ಕಿರಿಕಿರಿ ಆಲತೈತಿ?
ಹಾ ರೀ.
ನೋಡು, ನಮ್ಮ ಅಣ್ಣ ನಮ್ಮ ಅಕ್ಕ ಹೆಂಗೆ ಹೇಳ್ತಾಳ ಹಂಗೆ ಕೇಳ್ಕೊಂಡು ಇರ್ತಿದ್ರು ಇರು.
ಹಾ.
ವಲ್ಲದ್ರ ಬಿಟ್ಟು ಹೋಗಿ ಮನಿ.
ಹಿಂಗಾ? ಆಯ್ತ್, ನನಗೆ ಹೋಗೋದು ಗೊತ್ತದ, ಇಡು. ಇವ ಹಿಂಗಿದ್ರ ನಾ ಯಾಕೆ ಒಂದು ಬೆನ್ನು ಹತ್ತಿದ್ದ. ಸರಿ, ತೊಂದೇನ್ ಮಾಡೋದು.
ಹಾ, ಹೋಯ್ತ್ ನೋಡ್ ಪೀಡ. ಈಗ ಸುಖ ಆಯ್ತ್ ನೋಡ್ ನಮ್ ತಮ್ಮಗ. ಇದು ದರಿದ್ರ ನಮ್ಮ ಮನ್ಯಾಗ ಕಾಲ್ ಹಾಕಿತ್ ಹಾಕಿತ್ತು ನಮ್ಮ ತಮ್ಮಗ ಹೊಟ್ಟಿಗೆ ಕೂಳ್ ಪತ್ತಿಪಾನ್ ಆಗಿತ್ತು. ದುಡ್ದು ದುಡ್ದು ಇದಕ್ಕೆ ಹೆಣಕ್ಕೆ ಹಿಡಿದಾಗಿತ್ತು ಒಟ್ಟು ರೊಕ್ಕ ಎಲ್ಲ. ಇನ್ನೇನ ನಮ್ ನಾಲ್ಕು ತಾವ ಅಣ್ಣದೇವ, ನಮ್ಮ ಅಣ್ಣ ಒಬ್ಬ, ಈ ಮೂರ್ ಮಂದಿ ತಮ್ಮದೇವ್ರು ಹಾದಿಗೆ ಅಂದ್ರ ಹಾಕಿ ಬೀದಿ ಚಾಳಿ ಕೊಟ್ಟು ಮತ್ತೊಂದ್ ಲಗ್ನ ಮಾಡಾನು.
ಯಾಕವ ತಂಗಿ, ಏನಾಯ್ತು?
ಅಲ್ಲೇನಾತದಣ್ಣ, ಪ್ರಿಯಾ ಅಂತ್ರು ಮನಿ ಬಿಟ್ಟು ಹೋದಳಣ್ಣ.
ಹಾ.